ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಕೆಟ್ಟೋದ್ ನಟ ಒಂದು. ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರು, ನೀವು ನಿರ್ದೇಶನ ಮಾಡಿದ್ರೆ ಹೆಂಗಿತ್ತಿತ್ತು ಅಂತ. ನಿರ್ದೇಶನ ಮಾಡಿದ್ರೆ ನಾನು ಯಾರನ್ನೂ ನೋಡ್ಕೊಂಡು ಮಾಡ್ದಂಗಿತ್ತು. ಇದು ಒಳಗಿನ ಕತೆ, ಅದು ಅವನಿಂದ ಮಾತ್ರ ಹೇಳಕ್ಕಾಗೋ ಕತೆ. ಬಟ್ ಈ ನಟರುಗಳಿದಾರಲ್ಲ, ಜಹಂಗೀರ್ ಆಗಲಿ ಇನ್ನೊಬ್ಬರಾಗಲಿ, ಅಥವಾ ನಾನು ಬೇರೆ ಬೇರೆ ಈಗ ಇತ್ತೀಚಿನ ಬಂದ ಕನ್ನಡ ಸಿನಿಮಾ ಇರಲಿ, ಗಂಟು ಮೂಟೆ ಇರಲಿ ಅಥವಾ ಮುಸ್ತಫಾ ಇರಲಿ, ಅದನ್ನ ನೋಡ್ಬೇಕಾದ್ರೆ ಅವ್ರು ನನ್ನನ್ನು ಚಾಲೆಂಜ್ ಮಾಡ್ತಾ ಇದ್ದಾರೆ, ನಿನ್ನ ಅವಶ್ಯಕತೆ ಇಲ್ಲ ನಮ್ಮ ಸಿನಿಮಾಗೆ ಅಂತ. ಎಷ್ಟು ಬ್ಯೂಟಿಫುಲ್ ಆದ ಆರೋಗ್ಯ ನೋಡಿ ಅದು, ನೀನು ಇಲ್ದೇನೂ ಸಿನಿಮಾಗಳು ನಡೆಯುತ್ತೆ, ನೀನು ಈ ಸಿನಿಮಾಗೆ ಭಾರ ಆಗ್ಬೋದು ಅಂತ. ಮತ್ತು ಅವ್ರನ್ನ ಈಗ ಚಾಲೆಂಜ್ ಮಾಡಿದ್ರೆ, ನೀನು ನಮ್ಮಂಥವ್ರ ಸಿನಿಮಾ ಬರ್ಬೇಕಾದ್ರೆ ನೀನು ಮತ್ತೆ ಕಲಿಬೇಕು ಅಥವಾ ಕಲ್ತಿದ್ದನ್ನು ಮರಿಬೇಕು ಅಂತ. ನಾನು ಆ ಪ್ರಾಸೆಸ್ನಲ್ಲಿದ್ದೀನಿ. ಈ ಸಿನಿಮಾ ನೋಡಿದಾಗ ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಅನಿಸ್ಲಿಲ್ಲ. ಯಾವ ಪಾತ್ರವನ್ನು ನಾನು ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಆಯಾ ಪಾತ್ರಗಳಿಗೆ ಕರೆಕ್ಟಾಗಿ ಜೀವ ತುಂಬಿದ್ದಾರೆ ಅವರು. I am very proud of those actors for believing in those films. ನನ್ನಿಂದ ಆಗಲ್ಲ.